ಮಂಜಪ್ಪನವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ, ವಿಚಾರಿಸೋಕ್ಕೋಸ್ಕರ ಹೋಗಿ ಬಂದಿದ್ದೇನೆ. ಈಗ ಮಧ್ಯಾಹ್ನ ಹೋಗ್ತಾ ಇದ್ದೇನೆ, ಮತ್ತೊಂದೊಂದು ವಾರ ಬಿಟ್ಟು ವಾಪಸ್ ಇಲ್ಲಿಗೆ ಬರ್ತೇನೆ.
ನಾಳೆ ಕೋರ್ ಕಮಿಟಿ ಸಭೆ ಇದೆ ಸರ್. ಈ ಸಭೆಯಲ್ಲಿ ಯತ್ನಾಳ್ ಅವರ ಡಿಸ್ಕಷನ್ ಆಗುತ್ತೆ ಅನ್ನೋದು ಇದೆ. ಆಮೇಲೆ ಈ ವಿಜೇಂದ್ರ ಅವರು ಪತ್ರ ಕೂಡ ನಾಳೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಪತ್ರ ಬರೆದಿದ್ದಾರೆ, ಯತ್ನಾಳ್ ವಿರುದ್ಧ ಕ್ರಮ ಆಗ್ಬೇಕು.
ಇಲ್ಲ, ನನಗೆ ಯಾವುದೋ ಮಾಹಿತಿ ಇಲ್ಲ. ಕುಂತ್ಕೊಂಡು ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ. ಯತ್ನಾಳ್ನು ಕರೆಸಿ ಎಲ್ಲರೂ ಒಟ್ಟಾಗಿ ಮುಂದೆ ಅಧಿವೇಶನ ಎದುರಿಸೋಕ್ಕೋಸ್ಕರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಮುಂದೆ ಹೋಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಸೊ ಯತ್ನಾಳ್ ಒಪ್ಕೊಂಡ್ರೆ ಎಲ್ಲವ ಸಮಸ್ಯೆ ಬಗೆಹರಿಯುತ್ತೆ. ಎಲ್ಲರೂ ಒಟ್ಟಾಗಿ ಹೋಗಿ ಪಕ್ಷವನ್ನು ಬಲಪಡಿಸೋ ಕಡೆ ವಿಶೇಷವಾದ ಗಮನ ಕೊಡಬೇಕು. ಆ ದಿಕ್ಕಿನಲ್ಲಿ ನಾನೇನು ಸಲಹೆ ಕೊಡೋಕ್ಕೆ ಸಾಧ್ಯತೆ ನಾಳೆ ಸಲಹೆ ಕೊಡ್ತೇನೆ. ಬಹುಶಃ ನನಗನ್ಸುತ್ತೆ ನಾಳೆ ಎಲ್ಲ ಸಮಸ್ಯೆಗಳು ಬಗೆಹರಿದು ನಾವೆಲ್ಲರೂ ಒಟ್ಟಾಗಿ ಮುಂದೆ ಪಕ್ಷವನ್ನು ಬಲಪಡಿಸೋಕ್ಕೋಸ್ಕರ ನಾಳೆ ಬರುವಂಥ ಅಧಿವೇಶನ ಎದುರಿಸೋಕ್ಕೋಸ್ಕರ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ.
ಸರ್,
ಸರ್, ನೀವೇನೋ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅನ್ನೋ ಪ್ರಯತ್ನಗಳು ನೀವು ಮಾಡ್ತೀರಾ ಸರ್?
ಯತ್ನಾಳ್ ವಿರುದ್ಧ ಪತ್ರ ಬರೆದಾಗ ಮಾತ್ರ ಅವ್ರು ಸೈಲೆಂಟ್ ಆಗ್ತಾರೆ, ಬಾಕಿ ಸಂದರ್ಭದಲ್ಲಿ ಅವ್ರು ಮತ್ತೆ ವೈಲೆಂಟ್ ಆಗ್ತಾರೆ ಅನ್ನೋದು.
ಸರಿ ಹೋಗೋಣ, ಮಾತಾಡ್ಸೋಣ. ಮನುಷ್ಯ ಸ್ವಭಾವದ ಕೆಲವು ವೀಕ್ನೆಸ್ ಇರುತ್ತೆ, ಎಲ್ರಿಗೂ ಇರುತ್ತೆ. ಈ ಸರಿ ಮಾತನಾಡಿ ಸರಿ ಮಾಡಿದ್ಮೇಲೆ ಸರಿ ಹೋಗ್ತಾರೆ ಅಂತ ವಿಶ್ವಾಸ
ಸರ್,
ಸರ್, ರಮೇಶ್
ನನಗಿದೆ.
ನೀವೇನೋ ಪ್ರತಿ ಸರಿ ಅದನ್ನು ಸರಿ ಮಾಡಬೇಕು, ಎಲ್ಲರೂ ಒಟ್ಟಾಗಬೇಕು ಅನ್ನೋ ಭಾವನೆ ನೀವು ವ್ಯಕ್ತಪಡಿಸ್ತೀರಾ. ಆದರೆ ಯತ್ನಾಳ್ ಅವರು ಪ್ರತಿ ಸರಿನೂ yediyurappa ಮತ್ತು ಅವ್ರ ಕುಟುಂಬನೇ ಟಾರ್ಗೆಟ್ ಮಾಡಿ ಮಾತಾಡೋದು.
ಅವ್ರು ಏನು ಬೇಕಾದ್ರೂ ಮಾತಾಡಲಿ, ನನಗೇನು ಅಭ್ಯಂತರ ಇಲ್ಲ. ನನ್ನ ಉದ್ದೇಶ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಈ ಅಧಿವೇಶನ ಎದುರಿಸಬೇಕು ಅನ್ನುವಂಥದ್ದು. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧನೇ ಹೊರತು ನಮ್ಮ ನಮ್ಮಲ್ಲೇ ಬಡದಾಡ್ಕೊಳ್ಳುವಂಥದ್ದು ನಮ್ಮ ಪಕ್ಷಕ್ಕೆ ಹೆಚ್ಚು ಶಕ್ತಿ ಕೊಡೋದಿಲ್ಲ. ಅದಕ್ಕಾಗಿ ಎಲ್ಲವನ್ನು ಮರೆತು ಒಟ್ಟಾಗಿ ಹೋಗೋಕೆ ಪ್ರಯತ್ನ ಮಾಡ್ತೇವೆ. ನಾನು ಮಾತಾಡ್ತೇನೆ ಕುಂಡಿಸ್ಕೊಂಡು.
ಸರ್, ಇದನ್ನು ಕಾಂಗ್ರೆಸ್ನವ್ರ ಲಾಭ ಮತ್ತೆ ಕಾಂಗ್ರೆಸ್ನವ್ರ ಲಾಭ ಪಡಿತೀಯಾರ ಅಂತ ಇದು ಈ ಪರಿಸ್ಥಿತಿ.
ಅಲ್ಲ, ಇದು ನಾವು ಗೊಂದಲ ಮಾಡ್ಕೋಬಾರ್ದು. ಅದಕ್ಕೋಸ್ಕರ ಈ ಅಧಿವೇಶನ ಒಟ್ಟಾಗಿ ಎದುರಿಸ್ತೇವೆ. ಯಾವುದೇ ಗೊಂದಲ ಇಲ್ದಂಗೆ ಅಧಿವೇಶನ ಎದುರಿಸಿ ಇವರ ಹಗರಣಗಳನ್ನು ಬಯಲು ಮಾಡಿ ಅದಕ್ಕೆ ನ್ಯಾಯಯುತ ಒಂದು ಸಮ್ಮತವಾದಂಥ, ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಹ ಸಿದ್ದರಾಮಯ್ಯನವರು ನೋಟಿಸ್ ಕೊಟ್ಟಿದೆ. ಇವೆಲ್ಲವೂ ಸಹ ಮುಂದೆ ಬರೋ ದಿವಸಗಳು ಚರ್ಚೆ ಆಗೋದಿದೆ. ಇದನ್ನು ಹೇಗೆ ಮುಂದುವರಿಸಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ನಾವೆಲ್ಲ ಶಾಸಕರು ಒಟ್ಟಾಗಿ ಕುಂತ್ಕೊಂಡು ಚರ್ಚೆ ಮಾಡ್ತೇವೆ. ನಾಳೆ ಕೋರ್ ಕಮಿಟಿ ಮೀಟಿಂಗಲ್ಲೂ ಈ ಬಗ್ಗೆ ಚರ್ಚೆ ಮಾಡ್ತೇವೆ.
ರಮೇಶ್ ಜಾರಕಿಹೊಳಿ ಕೂಡ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿದ್ದು ಯಡಿಯೂರಪ್ಪನವ್ರ ಹೆಸರಿನ ಆಧಾರದ ಮೇಲೆ ಅವ್ರನ್ನ ಯಾಕೆ ಮಾಡಿದ್ರು?
ನಾನು ಅದು ಯಾವುದ್ರ ಬಗ್ಗೆನೂ ರಿಯಾಕ್ಟ್ ಮಾಡೋದಿಲ್ಲ. ಕೇಂದ್ರದ ನಾಯಕರು ಅವನು ಅಧ್ಯಕ್ಷ ಮಾಡಿದ್ದಾರೆ, ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ಜನ ವಿಜಯೇಂದ್ರ ಅವರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಮೊನ್ನೆ 3 ಜಿಲ್ಲೆಗೆ ಹೋಗಿ ಬಂದಾಗ ಯಾವ ರೀತಿ ಜನ ಬೆಂಬಲ ಸಿಕ್ತು ಅಂತ ನೀವೇ ನೋಡಿದ್ದೀರ. ಅದರಿಂದ ಈ ರೀತಿ ಹೇಳಿಕೆಗಳಿಂದ ಯಾವುದೇ ಪರಿಣಾಮ ಆಗೋದಿಲ್ಲ. ಎಲ್ಲವನ್ನು ಸರಿಪಡಿಸ್ಕೊಂಡು ಹೋಗ್ತೇವೆ.
ಸರ್, ಬಳ್ಳಾರಿಯಲ್ಲಿ ಬಾಣಂತಿಯರ 5 ಸಾವಾಗಿದೆ ಸರ್. ಸರ್ಕಾರ ಆದರೂ
ಗೊತ್ತಿದೆ ನನಗೆ, ಅದೆಲ್ಲವನ್ನು ಸರಿಪಡಿಸೋ ಪ್ರಯತ್ನ. ಮಂಜಪ್ಪನವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ, ವಿಚಾರಿಸೋಕ್ಕೋಸ್ಕರ ಹೋಗಿ ಬಂದಿದ್ದೇನೆ. ಈಗ ಮಧ್ಯಾಹ್ನ ಹೋಗ್ತಾ ಇದ್ದೇನೆ, ಮತ್ತೊಂದೊಂದು ವಾರ ಬಿಟ್ಟು ವಾಪಸ್ ಇಲ್ಲಿಗೆ ಬರ್ತೇನೆ.
ನಾಳೆ ಕೋರ್ ಕಮಿಟಿ ಸಭೆ ಇದೆ ಸರ್. ಈ ಸಭೆಯಲ್ಲಿ ಯತ್ನಾಳ್ ಅವರ ಡಿಸ್ಕಷನ್ ಆಗುತ್ತೆ ಅನ್ನೋದು ಇದೆ. ಆಮೇಲೆ ಈ ವಿಜೇಂದ್ರ ಅವರು ಪತ್ರ ಕೂಡ ನಾಳೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಪತ್ರ ಬರೆದಿದ್ದಾರೆ ಯತ್ನಾಳ್ ವಿರುದ್ಧ ಕ್ರಮ
ಇಲ್ಲ, ನನಗೆ ಯಾವುದೋ ಮಾಹಿತಿ ಇಲ್ಲ. ಕುಂತ್ಕೊಂಡು ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ. ಯತ್ನಾಳ್ನು ಕರೆಸಿ ಎಲ್ಲರೂ ಒಟ್ಟಾಗಿ ಮುಂದೆ ಅಧಿವೇಶನ ಎದುರಿಸೋಕ್ಕೋಸ್ಕರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಮುಂದೆ ಹೋಗಬೇಕು ಅನ್ನೋದು ನನ್ನ ಅಪೇಕ್ಷೆ.
ಸರ್
ಸೊ ಯತ್ನಾಳ್ ಒಪ್ಕೊಂಡ್ರೆ ಎಲ್ಲವ ಸಮಸ್ಯೆ ಬಗೆಹರಿಯುತ್ತೆ. ಎಲ್ಲರೂ ಒಟ್ಟಾಗಿ ಹೋಗಿ ಪಕ್ಷವನ್ನು ಬಲಪಡಿಸೋ ಕಡೆ ವಿಶೇಷವಾದ ಗಮನ ಕೊಡಬೇಕು. ಆ ದಿಕ್ಕಿನಲ್ಲಿ ನಾನೇನು ಸಲಹೆ ಕೊಡೋಕ್ಕೆ ಸಾಧ್ಯತೆ ನಾಳೆ ಸಲಹೆ ಕೊಡ್ತೇನೆ. ಬಹುಶಃ ನನಗನ್ಸುತ್ತೆ ನಾಳೆ ಎಲ್ಲ ಸಮಸ್ಯೆಗಳು ಬಗೆಹರಿದು ನಾವೆಲ್ಲರೂ ಒಟ್ಟಾಗಿ ಮುಂದೆ ಪಕ್ಷವನ್ನು ಬಲಪಡಿಸೋಕ್ಕೋಸ್ಕರ ನಾಳೆ ಬರುವಂಥ ಅಧಿವೇಶನ ಎದುರಿಸೋಕ್ಕೋಸ್ಕರ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ.
ಸರ್.
ಸರ್ ನೀವೇನೋ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅನ್ನೋ ಪ್ರಯತ್ನಗಳು ನೀವು ಮಾಡ್ತೀರಾ ಸರ್?
ಯತ್ನಾಳ್ ಅವ್ರ ವಿರುದ್ಧ ಪತ್ರ ಬರೆದಾಗ ಮಾತ್ರ ಅವ್ರು ಸೈಲೆಂಟ್ ಆಗ್ತಾರೆ, ಬಾಕಿ ಸಂದರ್ಭದಲ್ಲಿ ಅವ್ರು ಮತ್ತೆ ವೈಲೆಂಟ್ ಆಗ್ತಾರೆ.
ಸರಿ ಹೋಗೋಣ, ಮಾತಾಡ್ಸೋಣ. ಮನುಷ್ಯ ಸ್ವಭಾವದ ಕೆಲವು ವೀಕ್ನೆಸ್ ಇರುತ್ತೆ, ಎಲ್ರಿಗೂ ಇರುತ್ತೆ. ಈ ಸರಿ ಮಾತನಾಡಿ ಸರಿ ಮಾಡಿದ್ಮೇಲೆ ಸರಿ ಹೋಗ್ತಾರೆ ಅಂತ
ಸರ್,
ಸರ್, ನೀವೇನೋ ಪ್ರತಿ ಸರಿ ಅದನ್ನು ಸರಿ ಮಾಡಬೇಕು, ಎಲ್ಲರೂ ಒಟ್ಟಾಗಬೇಕು ಅನ್ನೋ ಭಾವನೆ ನೀವು ವ್ಯಕ್ತಪಡಿಸ್ತೀರಾ.
ವಿಶ್ವಾಸ ನನಗಿದೆ.
ಆದರೆ ಯತ್ನಾಳ್ ಅವರು ಪ್ರತಿ ಸರಿನೂ yediyurappa ಮತ್ತು ಅವ್ರ ಕುಟುಂಬನೇ ಟಾರ್ಗೆಟ್ ಮಾಡಿ ಮಾತಾಡೋದು.
ಅವ್ರು ಏನು ಬೇಕಾದ್ರೂ ಮಾತಾಡಲಿ, ನನಗೇನು ಅಭ್ಯಂತರ ಇಲ್ಲ. ನನ್ನ ಉದ್ದೇಶ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಈ ಅಧಿವೇಶನ ಎದುರಿಸಬೇಕು ಅನ್ನುವಂಥದ್ದು. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧನೇ ಹೊರತು ನಮ್ಮ ನಮ್ಮಲ್ಲೇ ಬಡದಾಡ್ಕೊಳ್ಳುವಂಥದ್ದು ನಮ್ಮ ಪಕ್ಷಕ್ಕೆ ಹೆಚ್ಚು ಶಕ್ತಿ ಕೊಡೋದಿಲ್ಲ. ಅದಕ್ಕಾಗಿ ಎಲ್ಲವನ್ನು ಮರೆತು ಒಟ್ಟಾಗಿ ಹೋಗೋಕೆ ಪ್ರಯತ್ನ ಮಾಡ್ತೇವೆ. ನಾನು ಮಾತಾಡ್ತೇನೆ ಕುಂಡಿಸ್ಕೊಂಡು.
ಸರ್, ಇದನ್ನ ಕಾಂಗ್ರೆಸ್ನವ್ರ ಲಾಭ ಮತ್ತೆ ಕಾಂಗ್ರೆಸ್ನವ್ರ ಲಾಭ ಪಡಿತೀರಾ ಅಂತ ಇದು ಈ ಪರಿಸ್ಥಿತಿ.
ಅಲ್ಲ, ಇದು ನಾವು ಗೊಂದಲ ಮಾಡ್ಕೋಬಾರ್ದು. ಅದಕ್ಕೋಸ್ಕರ ಈ ಅಧಿವೇಶನ ಒಟ್ಟಾಗಿ ಎದುರಿಸ್ತೇವೆ. ಯಾವುದೇ ಗೊಂದಲ ಇಲ್ದಂಗೆ ಅಧಿವೇಶನ ಎದುರಿಸಿ ಇವರ ಹಗರಣಗಳನ್ನು ಬಯಲು ಮಾಡಿ ಅದಕ್ಕೆ ನ್ಯಾಯಯುತ ಒಂದು ಸಮ್ಮತವಾದಂಥ, ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಹ ಸಿದ್ದರಾಮಯ್ಯನವರು ನೋಟಿಸ್ ಕೊಟ್ಟಿದೆ. ಇವೆಲ್ಲವೂ ಸಹ ಮುಂದೆ ಬರೋ ದಿವಸಗಳು ಚರ್ಚೆ ಆಗೋದಿದೆ. ಇದನ್ನು ಹೇಗೆ ಮುಂದುವರಿಸಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ನಾವೆಲ್ಲ ಶಾಸಕರು ಒಟ್ಟಾಗಿ ಕುಂತ್ಕೊಂಡು ಚರ್ಚೆ ಮಾಡ್ತೇವೆ. ನಾಳೆ ಕೋರ್ ಕಮಿಟಿ ಮೀಟಿಂಗಲ್ಲೂ ಈ ಬಗ್ಗೆ ಚರ್ಚೆ ಮಾಡ್ತೀವಿ.
ರಮೇಶ್ ಜಾರಕಿಹೊಳಿ ಕೂಡ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿದ್ದು ಯಡಿಯೂರಪ್ಪನವ್ರ ಹೆಸರಿನ ಆಧಾರದ ಮೇಲೆ ಅವ್ರನ್ನ ಯಾಕೆ ಮಾಡಿದ್ರು?
ನಾನು ಅದು ಯಾವುದ್ರ ಬಗ್ಗೆನೂ ರಿಯಾಕ್ಟ್ ಮಾಡೋದಿಲ್ಲ. ಕೇಂದ್ರದ ನಾಯಕರು ಅವನು ಅಧ್ಯಕ್ಷ ಮಾಡಿದ್ದಾರೆ, ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ಜನ ವಿಜಯೇಂದ್ರ ಅವರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಮೊನ್ನೆ 3 ಜಿಲ್ಲೆಗೆ ಹೋಗಿ ಬಂದಾಗ ಯಾವ ರೀತಿ ಜನ ಬೆಂಬಲ ಸಿಕ್ತು ಅಂತ ನೀವೇ ನೋಡಿದ್ದೀರ. ಅದರಿಂದ ಈ ರೀತಿ ಹೇಳಿಕೆಗಳಿಂದ ಯಾವುದೇ ಪರಿಣಾಮ ಆಗೋದಿಲ್ಲ. ಎಲ್ಲವನ್ನು ಸರಿಪಡಿಸ್ಕೊಂಡು ಹೋಗ್ತೇವೆ.
ಸರ್, ಬಳ್ಳಾರಿಯಲ್ಲಿ ಬಾಣಂತಿಯರ 5 ಸಾವಾಗಿದೆ ಸರ್. ಸರ್ಕಾರ ಆದರೂ ಯಾವ್ದು?
ಗೊತ್ತಿದೆ ನನಗೆ, ಅದೆಲ್ಲವನ್ನು ಸರಿಪಡಿಸೋ ಪ್ರಯತ್ನ. ಮಂಜಪ್ಪನವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ, ವಿಚಾರಿಸೋಕ್ಕೋಸ್ಕರ ಹೋಗಿ ಬಂದಿದ್ದೇನೆ. ಈಗ ಮಧ್ಯಾಹ್ನ ಹೋಗ್ತಾ ಇದ್ದೇನೆ, ಮತ್ತೊಂದೊಂದು ವಾರ ಬಿಟ್ಟು ವಾಪಸ್ ಇಲ್ಲಿಗೆ ಬರ್ತೇನೆ.
ನಾಳೆ ಕೋರ್ ಕಮಿಟಿ ಸಭೆ ಇದೆ ಸರ್. ಈ ಸಭೆಯಲ್ಲಿ ಯತ್ನಾಳ್ ಅವರ ಡಿಸ್ಕಷನ್ ಆಗುತ್ತೆ ಅನ್ನೋದು ಇದೆ. ಆಮೇಲೆ ಈ ವಿಜೇಂದ್ರ ಅವರು ಪತ್ರ ಕೂಡ ನಾಳೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರಿಗೆ ಪತ್ರ ಬರೆದಿದ್ದಾರೆ ಯತ್ನಾಳ್ ವಿರುದ್ಧ ಕ್ರಮ.
ಇಲ್ಲ, ನನಗೆ ಯಾವುದೋ ಮಾಹಿತಿ ಇಲ್ಲ. ಕುಂತ್ಕೊಂಡು ಮಾತಾಡ್ತೀವಿ, ಚರ್ಚೆ ಮಾಡ್ತೀವಿ. ಯತ್ನಾಳ್ನು ಕರೆಸಿ ಎಲ್ಲರೂ ಒಟ್ಟಾಗಿ ಮುಂದೆ ಅಧಿವೇಶನ ಎದುರಿಸೋಕ್ಕೋಸ್ಕರ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಮುಂದೆ ಹೋಗಬೇಕು ಅನ್ನೋದು ನನ್ನ ಅಪೇಕ್ಷೆ.
ಸರ್
ಸೊ ಯತ್ನಾಳ್ ಒಪ್ಕೊಂಡ್ರೆ ಎಲ್ಲವ ಸಮಸ್ಯೆ ಬಗೆಹರಿಯುತ್ತೆ. ಎಲ್ಲರೂ ಒಟ್ಟಾಗಿ ಹೋಗಿ ಪಕ್ಷವನ್ನು ಬಲಪಡಿಸೋ ಕಡೆ ವಿಶೇಷವಾದ ಗಮನ ಕೊಡಬೇಕು. ಆ ದಿಕ್ಕಿನಲ್ಲಿ ನಾನೇನು ಸಲಹೆ ಕೊಡೋಕ್ಕೆ ಸಾಧ್ಯತೆ ನಾಳೆ ಸಲಹೆ ಕೊಡ್ತೇನೆ. ಬಹುಶಃ ನನಗನ್ಸುತ್ತೆ ನಾಳೆ ಎಲ್ಲ ಸಮಸ್ಯೆಗಳು ಬಗೆಹರಿದು ನಾವೆಲ್ಲರೂ ಒಟ್ಟಾಗಿ ಮುಂದೆ ಪಕ್ಷವನ್ನು ಬಲಪಡಿಸೋಕ್ಕೋಸ್ಕರ ನಾಳೆ ಬರುವಂಥ ಅಧಿವೇಶನ ಎದುರಿಸೋಕ್ಕೋಸ್ಕರ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ.
ಸರ್,
ಸರ್ ನೀವೇನೋ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು ಅನ್ನೋ ಪ್ರಯತ್ನಗಳು ನೀವು ಮಾಡ್ತೀರಾ ಸರ್?
ಯತ್ನಾಳ್ ವಿರುದ್ಧ ಪತ್ರ ಬರೆದಾಗ ಮಾತ್ರ ಅವ್ರು ಸೈಲೆಂಟ್ ಆಗ್ತಾರೆ, ಬಾಕಿ ಸಂದರ್ಭದಲ್ಲಿ ಅವ್ರು ಮತ್ತೆ ವೈಲೆಂಟ್ ಆಗ್ತಾರೆ.
ಸರಿ ಹೋಗೋಣ, ಮಾತಾಡ್ಸೋಣ. ಮನುಷ್ಯ ಸ್ವಭಾವದ ಕೆಲವು ವೀಕ್ನೆಸ್ ಇರುತ್ತೆ, ಎಲ್ರಿಗೂ ಇರುತ್ತೆ. ಈ ಸರಿ ಮಾತನಾಡಿ ಸರಿ ಮಾಡಿದ್ಮೇಲೆ ಸರಿ ಹೋಗ್ತಾರೆ ಅಂತ ವಿಶ್ವಾಸ
ಸರ್,
ಸರ್, ರಮೇಶ್
ನನಗಿದೆ.
ನೀವೇನೋ ಪ್ರತಿ ಸರಿ ಅದನ್ನು ಸರಿ ಮಾಡಬೇಕು, ಎಲ್ಲರೂ ಒಟ್ಟಾಗಬೇಕು ಅನ್ನೋ ಭಾವನೆ ನೀವು ವ್ಯಕ್ತಪಡಿಸ್ತೀರಾ. ಆದರೆ ಯತ್ನಾಳ್ ಅವರು ಪ್ರತಿ ಸರಿನೂ yediyurappa ಮತ್ತು ಅವ್ರ ಕುಟುಂಬನೇ ಟಾರ್ಗೆಟ್ ಮಾಡಿ ಮಾತಾಡೋದು.
ಅವ್ರು ಏನು ಬೇಕಾದ್ರೂ ಮಾತಾಡಲಿ, ನನಗೇನು ಅಭ್ಯಂತರ ಇಲ್ಲ. ನನ್ನ ಉದ್ದೇಶ ಎಲ್ಲರೂ ಒಟ್ಟಾಗಿ ಹೋಗ್ಬೇಕು, ಈ ಅಧಿವೇಶನ ಎದುರಿಸಬೇಕು ಅನ್ನುವಂಥದ್ದು. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧನೇ ಹೊರತು ನಮ್ಮ ನಮ್ಮಲ್ಲೇ ಬಡದಾಡ್ಕೊಳ್ಳುವಂಥದ್ದು ನಮ್ಮ ಪಕ್ಷಕ್ಕೆ ಹೆಚ್ಚು ಶಕ್ತಿ ಕೊಡೋದಿಲ್ಲ. ಅದಕ್ಕಾಗಿ ಎಲ್ಲವನ್ನು ಮರೆತು ಒಟ್ಟಾಗಿ ಹೋಗೋಕೆ ಪ್ರಯತ್ನ ಮಾಡ್ತೇವೆ. ನಾನು ಮಾತಾಡ್ತೇನೆ ಕುಂಡಿಸ್ಕೊಂಡು.
ಸರ್, ಇದನ್ನ ಕಾಂಗ್ರೆಸ್ನವ್ರ ಲಾಭ ಮತ್ತೆ ಕಾಂಗ್ರೆಸ್ನವ್ರ ಲಾಭ ಪಡಿತೀರಾ ಅಂತ ಇದ್ದದ್ದು ಈ ಪರಿಸ್ಥಿತಿ.
ಅಲ್ಲ, ಇದು ನಾವು ಗೊಂದಲ ಮಾಡ್ಕೋಬಾರ್ದು. ಅದಕ್ಕೋಸ್ಕರ ಈ ಅಧಿವೇಶನ ಒಟ್ಟಾಗಿ ಎದುರಿಸ್ತೇವೆ. ಯಾವುದೇ ಗೊಂದಲ ಇಲ್ದಂಗೆ ಅಧಿವೇಶನ ಎದುರಿಸಿ ಇವರ ಹಗರಣಗಳನ್ನು ಬಯಲು ಮಾಡಿ ಅದಕ್ಕೆ ನ್ಯಾಯಯುತ ಒಂದು ಸಮ್ಮತವಾದಂಥ, ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಸಹ ಸಿದ್ದರಾಮಯ್ಯನವರು ನೋಟಿಸ್ ಕೊಟ್ಟಿದೆ. ಇವೆಲ್ಲವೂ ಸಹ ಮುಂದೆ ಬರೋ ದಿವಸಗಳು ಚರ್ಚೆ ಆಗೋದಿದೆ. ಇದನ್ನು ಹೇಗೆ ಮುಂದುವರಿಸಬೇಕು, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದನ್ನು ನಾವೆಲ್ಲ ಶಾಸಕರು ಒಟ್ಟಾಗಿ ಕುಂತ್ಕೊಂಡು ಚರ್ಚೆ ಮಾಡ್ತೇವೆ. ನಾಳೆ ಕೋರ್ ಕಮಿಟಿ ಮೀಟಿಂಗಲ್ಲೂ ಈ ಬಗ್ಗೆ ಚರ್ಚೆ ಮಾಡ್ತೇವೆ.
ರಮೇಶ್ ಜಾರಕಿಹೊಳಿ ಕೂಡ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷ ಆಗಿದ್ದು ಯಡಿಯೂರಪ್ಪನವ್ರ ಹೆಸರಿನ ಆಧಾರದ ಮೇಲೆ ಅವ್ರನ್ನ ಯಾಕೆ ಮಾಡಿದ್ರು?
ನಾನು ಅದು ಯಾವುದ್ರ ಬಗ್ಗೆನೂ ರಿಯಾಕ್ಟ್ ಮಾಡೋದಿಲ್ಲ. ಕೇಂದ್ರದ ನಾಯಕರು ಅವನು ಅಧ್ಯಕ್ಷ ಮಾಡಿದ್ದಾರೆ, ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯದ ಜನ ವಿಜಯೇಂದ್ರ ಅವರ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಮೊನ್ನೆ 3 ಜಿಲ್ಲೆಗೆ ಹೋಗಿ ಬಂದಾಗ ಯಾವ ರೀತಿ ಜನ ಬೆಂಬಲ ಸಿಕ್ತು ಅಂತ ನೀವೇ ನೋಡಿದ್ದೀರ. ಅದರಿಂದ ಈ ರೀತಿ ಹೇಳಿಕೆಗಳಿಂದ ಯಾವುದೇ ಪರಿಣಾಮ ಆಗೋದಿಲ್ಲ. ಎಲ್ಲವನ್ನು ಸರಿಪಡಿಸ್ಕೊಂಡು ಹೋಗ್ತೇವೆ.
ಸರ್, ಬಳ್ಳಾರಿಯಲ್ಲಿ ಬಾಣಂತಿಯರ 5 ಸಾವಾಗಿದೆ ಸರ್. ಸರ್ಕಾರ ಆದರೂ
ಗೊತ್ತಿದೆ ನನಗೆ, ಅದೆಲ್ಲವನ್ನು ಸರಿಪಡಿಸೋ ಪ್ರಯತ್ನ.